ಈಗ ಅಗ್ನಿ ಮೂಲೆ, ವಾಯು ಮೂಲೆ, ಇದು ಅಗ್ನಿ, ಇದು ವಾಯು. ಅಗ್ನಿ ಮೂಲೆ ಎತ್ತರ ಇದ್ದು ಬರ್ತಾ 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 ಎಲ್ಲ ಮಳೆ ನೀರೆಲ್ಲ ವಾಯು ಮೂಲೆಗೆ ಹೋಗುತ್ತೆ ಅಂತ ಇಟ್ಕೊಳ್ಳಿ. ಆ ಏರಿಯಾ ವಾಸ್ತುನಲ್ಲಿ ಹಂಡ್ರೆಡ್ ಮೀಟರ್ ಇರ್ಬೇಕು ಸರಿ. ಇವಾಗ ಫಸ್ಟೇ ಹೇಳ್ಬಿಟ್ಟಿದ್ದೀನಿ, ಹಂಡ್ರೆಡ್ ಮೀಟರ್ ಮಿನಿಮಮ್ ಆದ್ರೂ ಇರ್ಬೇಕು ಸುತ್ತಲ. ಇಲ್ಲಿ ನಿಂತ್ಕೊಂತೀರಾ, ನಿಂತ್ಕೊಂಡು ನೋಡ್ಬೇಕು. ಓ, ನಿಮ್ಮ ಏರಿಯಾ ಅಗ್ನಿ ಮೂಲೆಯಿಂದ ನೀರು ವಾಯು ಮೂಲೆಗೆ ನೀರು, ಓ ಮಳೆ ನೀರೆಲ್ಲ ವಾಯು ಮೂಲೆಗೆ ಹೋಗುತ್ತೆ. ಮನೆ ಹೆಂಗೆ ಕಟ್ಟಿದ್ರು ಹೊರಗಡೆ ಮಳೆ ನೀರೆಲ್ಲ ಆಗು ಹೋಗುತ್ತೆ, ಚರಂಡಿಗಳೆಲ್ಲ ಹಂಗೆ ಹೋಗುತ್ತೆ. ನಿಮ್ಗೆ ಗೊತ್ತಾಗ್ಬರ್ತದೆ ಏರಿಯಾ ಯಾವ ಕಡೆ ಡೌನ್ ಇದೆ ಅಂತ. ಅಗ್ನಿ ಮೂಲೆಗೆ ಕಾಂಪೋಸಿಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಗ್ನಿ ಮೂಲೆಯಿಂದ ವಾಯು ಮೂಲೆಗೆ ನೀರು ಹೋಗುತ್ತೆ. ಈ ತರ ಇದ್ದಾಗ ಅತ್ತೆ ಇರೋ ಜಾಗದಲ್ಲಿ ಸೊಸೆ ಇರೋದಿಕ್ಕೆ ಇಷ್ಟಪಡಲ್ಲ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಏನಾರ ಮಸಲತ್ತು ಮಾಡಿ ಗಂಡನನ್ನ ಹೊರಗಡೆ ಕರ್ಕೊಂಡೋಗಿ ಲೀಸ್ಗೋ ಬಾಡಿಗೆಗೋ ಅಥವಾ ಕೆಲಸ ಕಾರ್ಯಗಳು ಹೆಸರು ಹೇಳ್ಕೊಂಡು ದೂರ ಇದೆ ಕೆಲಸ ಅಂತ ಹೇಳ್ಬಿಟ್ಟು ಕೆಲಸದ ಮೇಲೆ ಹಾಕೊಂಡು ಹೆಸರು ಹೇಳ್ಕೊಂಡು ದೂರ ಇರ್ತಾರೆ. ಬಟ್ ಇರ್ತಾರೆ, ಬರ್ತಾರೆ, ಬಟ್ ಪರ್ಮನೆಂಟ್ ಆಗಿ ಇಲ್ಲೇ ಇರೋದಿಲ್ಲ. ಈಗ ಅರ್ಥ ಆಯ್ತಾ ನಾನು ಹೇಳಿದ್ದು?